ಸ್ನೇಹಿತರೆ ನಮಸ್ಕಾರ. ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಅಂತ ಹೆಸರಿಟ್ಕೊಂಡವ್ರೆ. ಇವರು ರಾಜ್ಯಾಧ್ಯಕ್ಷರು ಮೋತಿರಾಮ್ ಧರ್ಮ ಚೌಹಾಣ್ ಅಂತಂದು ಇವ್ರ ಹೆಸರು. ತಿಕೋಟ ತಾಲೂಕು, ಬಿಜಾಪುರ ಜಿಲ್ಲೆ. ಇವ್ರ ಆಫೀಸ್ ಇರೋದು ತಿಕೋಟದಲ್ಲಂತೆ. ಇವರು ಒಂದು ರೈತರ ಸಂಘ ಅಂತ ಹೆಸರಿಟ್ಕೊಂಡು, ಜೈ ಜವಾನ್ ಜೈ ಕಿಸಾನ್ ಅಂತ ಹೆಸರಿಟ್ಕೊಂಡು, ಜೈ ಭಾರತ ಮಾತಾ ಅಂತ ಹೆಸರಿಟ್ಕೊಂಡು, ಆ ಮಾತೆ ಆ ತಾಯಿಗೆ ಒಂದು ಅಜ್ಜಿಗೆ ಇವರು ಒಂದು ಮನೆ ಲೆಕ್ಕಾಚಾರದಲ್ಲಿ ಏನೋ ಮೋಸ ಮಾಡಿದಾರಂತೆ ಅಂತ ಆ ಅಜ್ಜಿ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಭಾಳ ಚೆನ್ನಾಗಿ ಮಾತಾಡಿದ್ದಾರೆ, ಭಾಳ ಏನೋ ಅನ್ಯಾಯ ಮಾಡಿದಾರಂತೆ. ಇವರು ಈ ರೈತರ ಸಂಘದ ಹೆಸರಿಟ್ಕೊಂಡು ಯಾಕೆ ಈ ಥರ ಮಾಡ್ತಾರೆ? ರೈತರ ಸಮಸ್ಯೆ ಬಗೆಹರಿಸೋದು ಬಿಟ್ಬಿಟ್ಟು ಇವ್ರು ಮಾಡ್ತಾರೆ ವ್ಯವಹಾರಗಳೇ ಬೇರೆ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ನಾನು ಬಿಜಾಪುರದ ಶಾಸಕರಿಗೆ ಹೇಳ್ತೀನಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ದಯವಿಟ್ಟು ಇಂಥ ಸಮಸ್ಯೆಗಳನ್ನು ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಬಗೆಹರ್ಸಕ್ಕೆ ಹೇಳಿ. ನೀವು ಸುಮ್ಮನೆ ಅದು ಯಾವುದೋ ವಕ್ಫು ವಕ್ಫು ಅಂತಂದೇಳಿ ಭಯ ಪಡ್ಕೊಂತ ಇದ್ರಿ, ಅತ್ತಾಗ ಅದನ್ನು ಬಗೆಹರಿಸಲಿಲ್ಲ, ಇದನ್ನು ಬಗೆಹರಿಸಲಿಲ್ಲ, ನಿಮ್ಮ ಪಕ್ಷ ಸಮಸ್ಯೆನೂ ಬಗೆಹರ್ಸೋಕ್ಕಾಗ್ತಾ ಇಲ್ಲ. ಇನ್ನು ಜನರ ಸಮಸ್ಯೆ ಇಲ್ಲಿಂದ ಬಗೆಹರಿಸ್ತೀರಿ ನೀವು? ದಯವಿಟ್ಟು ನಮ್ಮ ಕನ್ನಡಿಗರು ಈ ವಿಡಿಯೋ ನೋಡಲೇಬೇಕು. ಮನುಷ್ಯರು ಮನುಷ್ಯತ್ವತೆ ಮಾನವತೆ ಇದ್ದರೆ, ಮನುಷ್ಯರಾಗಿದ್ದರೆ ದಯವಿಟ್ಟು ಈ ಅಜ್ಜಿಗೆ ನ್ಯಾಯ ಸಿಗಬೇಕು. ಆ ಥರ ಈ ವಿಡಿಯೋ ನೋಡಿದ್ರೆ ಸುಮ್ಮನೆ ಕುಂತ್ಕೋಬೇಡಿ. ದಯವಿಟ್ಟು ಬಿಜಾಪುರದಲ್ಲಿರೋರು ಯಾರು ನೋಡಿದರೆ, ಪಾಪ ಅಲ್ಲಿಂದ ಫೋನ್ ಮಾಡಿದೆ, ಯಾರು ನಂಬರ್ ಕೊಟ್ಟಿದ್ರು ಗೊತ್ತಿಲ್ಲ ನಂದು. ಮೊನ್ನೆ ರಾತ್ರಿ ಫೋನ್ ಮಾಡಿ ಅಳುತ್ತೆ, ಏನು ಮಾತಾಡಿದ್ರು ಅಳುತ್ತೆ, ಸರಿಯಾಗಿ ಅಳುತ್ತಲ್ಲ. ಅದಕ್ಕೆ ಮೊನ್ನೆ ನಿನ್ನೆ ನನಗೊಂದು ವಿಡಿಯೋ ಮಾಡಿ ಕಳಿಸಿದೆ, ಆ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ನೋಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಮತ್ತು ಇದು ನಾಲ್ಕು ಜನಕ್ಕೆ ಬಿಜಾಪುರದಲ್ಲಿ ಗೊತ್ತಾಗಲಿ, ಬಸವನಗೌಡ ಪಾಟ್ನಿಯಲ್ಲಿ ಎತ್ತುಗಳಿಗೂ ಗೊತ್ತಾಗಲಿ, ಮುಖ್ಯಮಂತ್ರಿಗೂ ಗೊತ್ತಾಗಲಿ, ಮತ್ತು ಹೋಮ್ ಮಿನಿಸ್ಟ್ರಿಗೂ ಗೊತ್ತಾಗಲಿ ಅಂತಂದೇಳಿ ಎಲ್ಲರಿಗೂ ಕೇಳ್ಕೊಂತಿದ್ದೀನಿ. ಮುಂದೆಗಡೆ ಅಜ್ಜಿ ಮಾತಾಡ್ತಿದ್ದಾರೆ ನೋಡಿ.
ಅದಕ್ಕೆ ತಂದೀನಿ, ತೋರಿಸ್ಬೇಕಂತ ತಂದಿನ. ಹ್ಞೂ ಇದು ಕೆಳಗೆ ಇಡ್ತೀನಿ ಹಾಳಿ. ಹ್ಞೂ ಹಿಂಗಿಟ್ಟು ಹಿಂಗೆ ಮಾಡ್ಕೋತಾನ, ಹಿಂಗೆ ತೋರಿಸ್ದೆ. ಇಂಥ ತೆಳ್ಳನ ಹಾಳಿ ತಂದು ಯಾರು ಸಹಿ ಮಾಡ್ತಾರಲ್ಲ, ಡೂಪ್ಲಿಕೇಟ್ ಸಹಿ ಹಿಂಗೆ ಮಾಡ್ತಾನವ ಅಂತ. ಇಂಥವು ಅದಾವ ಬರೇ ಡೂಪ್ಲಿಕೇಟ್ ಕೆಲಸಗಳು, ಮಂದಿಗೆ ಮೋಸ ಮಾಡೋದು. ಹ್ಞೂ ಹ್ಞೂ ಹಿಂಗಿಟ್ಟು ಆಗ ಹಿಂಗೆ ಇಟ್ಟು ಸಹಿ ಮಾಡ್ತಾನವ ಅಂತ. ಹಿಂಗೆ ಹಾಳಿ ತೆಳ್ಳನ ಹಾಳಿ ಇಟ್ಟು ತೆಳ್ಳನ ಹಾಳಿ ಇಟ್ಟು ಅವ್ರು ಸಹಿ ಮಾಡಿ ಅವರೇ ಸಹಿ ಮಾಡೋರಂಗೆ ಪ್ರೂಫ್ ಮಾಡ್ತಾನವ. ಅಂಥ ಗುಣದವ ಅದಾನ, ಭಾಳ ಇದು ಅದಾನ, ಗುಂಡ ಇದ್ದಂಗೆ ಅದಾನ. ಆಮೇಲಿಂದ ಅವ ಬ ಇದು ಅಂತಾರಲ್ರಿ, ಚೋ ತುಡುಗು ಮಾಡೋರ ಟೈಪ್ ಎಲ್ಲ ಮಾಡ್ತಾನವ. ಒಟ್ಟು ದಂಧ ಅದ ಅವನ ಬಳಿ.
ಪ್ರೌಡ್ ಅದಾನ, ಪ್ರೌಡ್ ಪ್ರೌಢ ಇಡೀ ತಿಕೋಟ ಭಾಗೆಲ್ಲ ಅವಂಗ ಪ್ರೌಢೆ ಅಂತಾರೆ. ಎಲ್ಲರೂ ಹೊಡೆದಾರನು ಅವ್ಗೆ ಒಬ್ರು ನಾಚಿಕಿಲ್ಲ. ಒಂದು ಹೊಲ ಮಾರ್ಕೊಂಡಾನ, ಅವ್ರ ಹೊಲನೂ ಕಸ್ಕೊಂಡಾನ, ಅವ್ರಿಗೆ ರೊಕ್ಕನೂ ಕೊಟ್ಟಿಲ್ಲ, ಅವ್ರಿಗೂ ಹಿಂಗೆ ತಿರುಗಾಡ್ಸಕತ್ತಾನ. ತಾಜ್ಪುರ್ ರತ್ನಾಪುರ್ ಅವ್ರು ನೋಡ್ರಿ, ಅವರು ಕಟ್ಟಿ ವಸೂಲು ಮಾಡಿ ಅವ್ನ ಹೊಲ ತೊಗೊಂಡಾರ. ಅವ್ನು ಅವ್ನು ಕಂಬಕ್ಕೆ ಕಟ್ಟಿ ವಸೂಲು ಮಾಡಿದರು. ಕಂಬಕ್ಕೆ ಕಟ್ಟಿಂದ ಅವ ಆವಾಗ ಅವ್ರಿಗೆ ಖರೀದಿ ಹೊಲ ಹಾಕಿ ಕೊಟ್ಟಾನವ ಅವ್ರದ್ದು ತಾಜ್ಪುರ ರತ್ನಾಪುರದವ್ರು ಅವರು. ಈ ಟೈಪ್ ಮಾಡ್ತಾನವ, ತೆಳ್ಳನ್ ಹಾಳಿ ಇಟ್ಟು ಸಹಿ ಮಾಡಿ ಈ ಟೈಪ್ ಅವ್ನ ಚಟ ಅದಾವ ಮಾಡೋದು. ಅವ ಎಂದಿಗೆ ಹೋದ್ರೆ ಇದೇ ಮಾಡ್ಕೊತ ಬಂದಾನಂತ ಊರಾನ ಮಂದಿ ಹೇಳಿದರು. ಸೋಮದೇವ್ರ ಹಟ್ಟಿಯವರು, ಬಿಸನಾಳದವರು, ತಿಕೋಟಾದವರು ಎಲ್ಲ ಕಡೆ ಇವನ ಹೆಸರು ಭಾಳ ಹೊಲಸದ. ನನಗೆ ಮುದುಕಿ ಹೆಣ್ಮಗಳಿಗೆ ನನಗೆ ಹಾಕ್ಯಾನ, ನನಗೆ ಎಲ್ಲರೂ ಕೂಡಿ ಕೈ ಮುಗಿದು ಹೇಳ್ತೀನಿ, ನನಗೆ ಎಲ್ಲರೂ ಕೂಡಿ ಹೆಲ್ಪ್ ಮಾಡು ಅಂಥೇಳಿ ನಾ ಎಲ್ಲ ಆಫೀಸರ್ಸ್ಗೆ ಆಗಲಿ, ವಕೀಲರಿಗಾಗಲಿ, ಜಡ್ಜ್ಗಳಿಗಾಗಲಿ, ಮಿನಿಸ್ಟ್ರುಗಳಿಗಾಗಲಿ, ಎಂ ಬಿ ಪಾಟೀಲ್ರಿಗಾಗಲಿ, ಶಿವಾನಂದ ಪಾಟೀಲ್ರಿಗಾಗಲಿ, ಆಮೇಲಿಂದ ಪಟ್ಟಣ ಶೆಟ್ಟಿಯವ್ರಿಗಾಗಲಿ, ಆ ಹೊಸೂರಿಗೂ ಯತ್ನಾಳ್ ಗೌಡ್ರಿಗಾಗಲಿ ಕೈ ಮುಂದೆ ಕೇಳ್ತೀನಿ. ನನಗೆ ಯತ್ನಾಳ್ ಗೌಡ್ರು ಮನೆ ಕೊಡ್ತಾನಂತ ಹೇಳಿ ಸುಳ್ಳು ಹೇಳಿ ನನ್ನ ಮನೆ ಕಸ್ಕೊಂಡಾನ್ರಿ ಅವ. ಯತ್ನಾಳ್ ಗೌಡ್ರು ನನ್ನ ಮನೆ ಕೊಡ್ಲಿಕ್ಕತ್ತಾರ, ಅಲ್ಲಿ ತನಕ ಎರಡು ತಿಂಗಳು ಕೊಡು ಅನ್ನೋಣ, ಎರಡು ತಿಂಗಳು ಪೂರ್ತಿ ಕೊಟ್ಟಿನಿ ರೀ ಅವಂಗ. ಅವ ಆಫೀಸ್ ಮಾಡಕ್ಕೆ ಕೊಟ್ಟಿನಿ, ನಾ ಏನು ಅವ್ಗೆ ಇರ್ಲಾಕ ಕೊಟ್ಟಿಲ್ಲ, ಹಿಂಗೆ ಮೋಸ ಮಾಡ್ಯಾನವ, ಅದನ್ನು ನಾನು ಬಿಡಿಸ್ಕೊಡ್ರಿ ಅಂತ ಯಾ ಬಸವನಗೌಡ ಯತ್ನಾಳ್ ಪಾಟೀಲ್ರಿಗೂ ನಾ ಕೈ ಮುಗಿದು ಕೇಳ್ಕೊತೀನಿ ನಾ. ಸಾಕಲ್ಲ. ಇಂದುಮತಿ ಬಸವರಾಜ್ ಜಾಲ್ವಾದಿ, ಇನಾಮದಾರ್ ಕಾಲನಿ, ಬಿಜಾಪುರ. ನನಗೆ ಜುಲೈ ತಿಂಗಳು ಇಪ್ಪತ್ತ್ಮೂರಾಗ, ಜೂನ್ ಜುಲೈದಾಗ ಮೋತಿರಾಮ್ ಧರ್ಮು ಚವ್ಹಾಣ್ ಅಂಥೇಳಿ ಸೋಮದೇವ್ರ ಹಟ್ಟಿಯವ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಅಧ್ಯಕ್ಷ ಅಂಥೇಳಿ ನನಗೆ ಇಂಡ್ಯಾಗ ಅಲ್ಲಿ ಭಾಷಣ ಮಾಡ್ಲಿಕತ್ತಿದ್ದ. ಆಮೇಲೆ ಸ್ಟ್ರೈಕಿಗೇನೋ ಕೂತಿದ್ರೇನೋ, ನಾನು ಒಂದು ಸ್ವಲ್ಪ ಹೊಲ ಅದ, ನಾನು ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಹೋಗಿದ್ದೆ ಎ ಸಿ ಸಾಹೇಬ್ರಿಗೆ. ಅಲ್ಲಿ ಪರಿಚಯ ಆದ ನನಗೆ ಜೂನ್ ಜುಲೈ ತಿಂಗಳದಾಗ. ಆವಾಗ ಮುಂದೆ ನಾನು ನನಗೆ ಕೈಯಾಗ ಕೊಟ್ಟ ಹೊಳ್ಳಿ ನೋಡಿದ್ರಾಗ ಅವರ ಒಂದಿಟ್ಟು ಮಾತಾಡ್ರಿ ಅಂದ. ಏನು ಮಾತಾಡ್ಲಪ್ಪ ಅಂತಂದೆ. ಅಂದ್ಮೇಲೆ ಅವ ರೈತರ ಬಗ್ಗೆ ಒಂದೆರಡು ಮಾತಾಡಿದೆ. ಮಾತಾಡೋಣ ಹಾಗೆ ಬೆನ್ನು ಹತ್ತಿ ನಮ್ಮ ಮನೆ ಎಲ್ಲದ ಪತ್ತೆ ತೆಗೆದ. ನಾ ಹಳಿ ಮನ್ಯಾಗ ನಾನು ರಿಟೈರ್ಡ್ ಆಗಿದ್ದೆ, ನಾ ಬ್ಯಾಂಕ್ನಾಗಿದ್ದೆ. ರಿಟೈರ್ಡ್ ಆಗೋಣ ಒಂದಿಟ್ಟು ರೊಕ್ಕ ಬಂದಿದ್ದು. ಅಲ್ಲಿ ದರ್ಗಾದಾಗ ಒಂದು ಆರು ಸಾವಿರ ಕೊಟ್ಟು ಪ್ಲಾಟ್ ತೊಗೊಂಡಿದ್ದೆ. ಆ ಪ್ಲಾಟ್ನಾಗ ಮನೆ ಕಟ್ಟಾಕತ್ತಿದ್ದೆ ನಾನು. ಮನೆ ಕಟ್ಸೀನಿ, ಅಲ್ಲೇ ಒಂದು ಎರಡು ತಿಂಗಳದೀನಿ. ಮನೆ ಖಾಲಿ ಇದ್ದಿದ್ದು ತಿಳಿದು ಅವ ನನಗೆ ಎರಡು ತಿಂಗಳು ಕೊಡ್ರಿ ಅವರ ಅಂದ. ಇಲ್ಲಪ್ಪ, ಅದೇ ಮನೆಗೆ ನಾನೇ ಬರ್ತೀನಿ ಅಂತಂದೆ. ಅದಕ್ಕೆ ಅವರು ಇಲ್ಲ ಬ್ಯಾಡ ಅದು ಕೇಳಿಲ್ಲ. ಜೋರ ಜಲ್ಲಿ ಒಂದು ಎರಡು ತಿಂಗಳು ನನ್ನ ಕಡೆಗೆ ಇಸ್ಕೊಂಡು ನನ್ನ ಕಡೆ ತೊಗೊಂಡು ಕೇಸಿಂದ ಕಬ್ಜಾವತಿ ಬಾಂಡ್ ಮಾಡ್ಯಾನ. ನಾರೇ ಸಹಿ ಮಾಡಿಲ್ಲ. ನಲ್ವತ್ತು ವರ್ಷದ ಹಿಂದಿನ ಫೋಟೋ ಹಚ್ಚಾನ. ಆಮೇಲೆ ಎಲ್ ಪಿ ಲಮಾಣಿ ಅಂತ ಹೇಳಿ ಅವನ ಕಡೆಯಿಂದ ಲೂಟ್ರಿ ಮಾಡ್ಸ್ಯಾನ. ನಾ ಲೂಟ್ರಿ ಬಲ್ಲಿ ನಾ ಹೋಗಿಲ್ಲ, ನನ್ಗೆ ಯಾರೂ ಅಲ್ಲಿ ಪರಿಚಯನೂ ಇಲ್ಲ. ನನಗೆ ಹಿಂಗೆ ಮೋಸ ಮಾಡಿ ಕೇಸಿಂದ ನನಗೆ ಅನ್ಯಾಯ ಮಾಡ್ಯಾನ. ನಾ ಪೊಲೀಸ್ ಸ್ಟೇಷನ್ಗೆ ಹೋಗೋದ್ರಾಗ ಪೊಲೀಸರು ನನಗೆ ಹಿಡಿಲಿಲ್ಲ ನನ್ನ ಕೇಸನ್ನ. ಆಮೇಲೆ ನನಗೆ ಹೊಡೆದು ಬಡ್ದು ಬಿಡಪ್ಪ ಅಂತ ಹೇಳಿ ಕೊದಲಿ ಹೊಡೆದು ಬಡ್ದು ಇದು ಮಾಡೋಣ. ನಾನು ಸರ್ಕಾರ ದವಾಖಾನ್ಯಾಗ ಅಡ್ಮಿಟ್ ಆದೆ. ಯೂಸುಫ್ ಜಮಾದಾರ, ಎಲ್ಲರೂ ಕೂಡಿ ನನ್ಗೆ ಒಯ್ದು ಅಡ್ಮಿಟ್ ಮಾಡಿದರು. ಅವರೆಲ್ಲ ಓಣ್ಯಾನ ಮಂದಿ ಅದು ಕೂಡಿ ನನಗೆ ಹೇಳಿ ಅಡ್ಮಿಟ್ ಮಾಡಿದರು. ಒಂದು ವಾರ ತನಕ ಅಡ್ಮಿಟ್ ಮಾಡಿದೆ. ಇನ್ನೂ ತನಕ ಬಲಗೈ ಭಾಳ ಬ್ಯಾನದ, ನನಗೆ ಎಳೆದು ಹೊಡೆದು ಭಾಳ ತ್ರಾಸು ಮಾಡ್ಯಾನ. ಆಮೇಲೆ ನನ್ನ ಮನೆ ಬಿಡು ಅಂದ್ರೆ ಬಿಡ್ಲಿಕ್ಕೆ ತಯಾರಿಲ್ಲ. ನಾನರಿ ಅದಕ್ಕೂ ಸಹಿ ಮಾಡಿಲ್ಲ. ನಾ ಅಲ್ಟ್ರಾಸಿಟಿ ಕೇಸ್ ಹಾಕ್ಯಾನ ನನ್ನ ಮ್ಯಾಲೆ. ನಾನು ಮ್ಯಾಲೆ ಸಿವಿಲ್ ಮೆಟ್ರ ಸಿವಿಲ್ ಕೇಸ್ ಹಾಕೀನಿ, ಚೀಟಿಂಗ್ ಕೇಸು ಹಾಕೀನಿ. ಮತ್ತು ವಕೀಲರಿಗೆ ಎಷ್ಟು ಮಂದಿ ವಕೀಲರು ಕೊಟ್ರು ಅವ ವಕೀಲರಿಗೆ ರೊಕ್ಕ ಕೊಟ್ಟು ಕೊಟ್ಟು ಸರ್ಸ್ಲಿಕತ್ತಾನ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೂ ಎಲ್ಲರಿಗೂ ರೊಕ್ಕ ಕೊಡ್ಲಾಕತ್ತಾನ. ನನ್ನ ಕೇಸ್ ಯಾರೂ ಹಿಡಿಯವಲ್ರು. ನಾ ನನಗೆ ಯಾರೂ ಇಲ್ಲ. ನಾ ಭಾಳ ನಿರ್ಗತಿಗಳದೀನಿ. ಯಾರೂ ಬಂಧು ಬಳಗನ ಯಾರಿಲ್ಲ. ನನ್ನ ಗಂಡನು ತೀರ್ಕೊಂಡಾನ, ಮಗ ಕಾಲು ಮುರಿದದ, ಸರ್ಕಾರ ದವಾಖಾನೆಗೆ ಬಿದ್ದಾನ. ಒಂದು ಮೊಮ್ಮಗಳು ಕರ್ಕೊಂಡು ಜೀವನ ಮಾಡ್ಲಿಕತ್ತೀನಿ. ಆ ಯಾವ ಟೈಮ್ದಾಗ ಏನು ನನಗೆ ಅವ ಹೊಡಿತಾನೋ ಗೊತ್ತಿಲ್ಲ, ಅವನಿಂದ ನನಗೆ ಭಯ ಅದ. ನಾ ದಯವಿಟ್ಟು ಎಲ್ಲರೂ ಕೈ ಮುಂದೆ ಹೇಳ್ತೀನಿ, ಮಿನಿಸ್ಟ್ರಿಗೂ ಬರ್ದೀನಿ, ಪ ಜಿ ಪರಮೇಶ್ವರಿಗೆ ಬರ್ದೀನಿ, ಎಸ್ ಪಿ ಸಾಹೇಬ್ರಿಗೆ ಬರ್ದೀನಿ, ಆಮೇಲಿಂದ ಜ I D G ಪಿಗೆ ಬರ್ದೀನಿ, ಎಲ್ಲರಿಗೆ ಬರ್ದೀನಿ. ಯಾರ್ಯಾರು ನನಗೇನೂ ಮಾಡಿಲ್ಲ. ನಾ ಆದಷ್ಟು ಎಲ್ಲರಿಗೂ ಕೈ ಮುಗ್ದು ಕೇಳ್ತೀನಿ, ಈ ಬಡವಿದು ಕಷ್ಟ ಅರಿವು ಮಾಡಿಕೊಂಡು ನನಗೇನದ ನನ್ನ ಮನೆ ಬಿಡಿಸ್ಕೊಡ್ರಿ. ನಾನು ಇರುವುದೇ ಎರಡು ಸಾವಿರ ಪೆನ್ಷಿನ, ದರ್ಗಾದಾಗ ಹತ್ತು ಲಕ್ಷ ಕೊಟ್ಟು ಮನೆ ಕಟ್ಸೀನಿ, ಬಂದದ್ದು ರೊಕ್ಕ ದುಡ್ದಿದ್ದು. ನನಗೆ ಪೆನ್ಷನ್ ಮೇಲೆ ಜೀವನ ಮಾಡೋದದ. ಆಗ ಹೊಲ ಬೆಳೆದ್ರೆ ಬತ್ತು, ಬೆಳಿಲಿಲ್ಲ ಅದು ಅಣ್ತಂಬ್ರ ತಕರಾರದ, ಅವರು ನನಗೇನು ಕೊಡಲ್ರಿಗ್ಯಾರ. ನನಗೆ ಹಿಂಗಾಗಿ ನಿರ್ಗತಿಗಳದೀನಿ. ಯಾರೂ ನನಗೆ ಹೆಲ್ಪ್ ಮಾಡೋರು. ಎಲ್ಲಿ ಹೋಗ್ತೀನಿ ಅಲ್ಲಿ ರೊಕ್ಕ ಕೊಟ್ಟು ಕೊಟ್ಟು ಅವ್ರನ್ನೆಲ್ಲ ಬಾಯಿ ಮುಚ್ಚಾಕತ್ತಾನವ. ಕೆಟ್ಟ ರೌಡಿ ಜಮ್ಮದಾನ. ಜೈ ಜವಾನ್ ಜೈ ಕಿಸಾನ್, ನಾ ಅಧ್ಯಕ್ಷ ಇದೀನಿ, ನನ್ನ ಮುಂದೆ ಹೆಂಗೆ ಓಡ್ತಿ, ಎಟ್ಟು ಓಡ್ತಿ ಓಡ್, ನೀ ಎಲ್ತನ ಹೋಗ್ತಿ ಹೋಗಿ, ನೀ ನಿನಗೆ ಬಿಡ್ತೀನಿ ನೋಡತ್ತಾಳ. ನನ್ಗೆ ಅಂಜಿಕೆ ಹಾಕ್ಲಿಕತ್ತಾನ. ಲಮಾಣ್ಯರು ಲಮಾಣಿ ಮಂದಿಯವರು ನನಗೆ ಯಾರೂ ಇಲ್ಲಾರ್ದಕ್ಕೆ ಯಾವ ಟೈಮ್ದಾಗ ಏನು ಮಾಡ್ತಾನ, ನನ್ನ ಜೀವಕ್ಕೆ ಭಯ ಅದ. ದಯವಿಟ್ಟು ಎಲ್ಲರೂ ಹಿರಿಯರು ಡಿ ಸಿ ಸಾಹೇಬ್ರ ಬಲ್ಲಿ ನಾ ಆರ್ಡ್ರಕ್ಕದ, ಎಸ್ ಪಿ ಸಾಹೇಬ್ರ ಬಲ್ಲಿ ಹೋಗಿ ಬಂದೆ. ಆದ್ರೆ ಮತ್ತು ಇವರು ಅಡಿಷ್ನಲ್ ಎಸ್ ಪಿ ಕಡೆ ಹೋದೆ, ಡಿ ಎಸ್ ಪಿ ಕಡೆ ಹೋದೆ, ಅವರು ಹೆಲ್ಪ್ ಮಾಡಿಲ್ಲ. ಮತ್ತು ಜ್ಯೋತಿಗೆ ಹೋತಂತ A P M C police station ಬಾಯಿಗೆ ಹೋದ, ಬಾಯಿ ಕಡೆನೂ ಹೋಗಿ ಬಂದೆ. ಆಕಿ ನನ್ನ ಸಾಮಾನು ಅದಾವ್ರಿ ಒಳಗಡೆ ಕೊಡಿಸ್ರಿ ನಮ್ಮ ಅಂದ್ರೆ, ಏ ಏನೂ ಇಲ್ಲ ಅಂತ ಹೇಳಿಬಿಟ್ಲಕ್ಕಿ. ನಾ ಇಷ್ಟೆಲ್ಲ ನ ರಾ ಅಧಿಕಾರಿಗಳು ಹಿಂಗೆ ಹೇಳಿಂದ ನಮ್ಮಂಥವ್ರ ಬಡವ್ರ ಗತಿ ಏನು? ಹಿರಿಯರಿದ್ರಿ ಎಲ್ಲರೂ ಕೂಡಿ ವಿಚಾರ ಮಾಡಿ ನನ್ನ ಮನೆ ಬಿಡಿಸ್ಕೊಡ್ರಿ. ನಾ ಕೋರ್ಟಿಗೂ ಹಾಕೀನಿ. ಆಗ ಎಲ್ಲರೂ ಕೂಡಿ ಬಂದು ನನಗಿಟ್ಟ ಜಾಗ ಬಿಡಿಸ್ಕೊಡ್ರಿ. ಅವ ಎಲ್ಲಿ ಬೇಕಲ್ಲಿ ಹೋಗಿ ನನ್ನ ಹೆಸರು ಕೆಡ್ಸಾಕತ್ತಾನ. ನಾ ಯಾರ್ದೂ ತಿಂದಿಲ್ಲ ಉಂಡಿಲ್ಲ. ಅವ ನನಗೆ ಗೌರವ ಅಧ್ಯಕ್ಷ ಮಾಡ್ದ, ಜೈ ಜವಾನ್ ಜೈ ಕಿಸಾನ್ದು ಮೆಂಬರ್ ಮಾಡ್ಕೊಂಡ. ನನ್ನ ಬ್ಯಾಂಕಿಗೆ ನನ್ನ ರೊಕ್ಕ ಹಾಕ್ಯಾನ.